ಕುವೆಂಪು ಆಶಯದಂತೆ ಸಮಾಜ ನಿರ್ಮಾಣ ಆಗಬೇಕಿದೆ. ಕೆಲ ಕಿಡಿಗೇಡಿಗಳಿಂದ ದ್ವೇಷ ಬಿತ್ತುವ ಕಾರ್ಯ, ಶಿವಾಜಿನಗರದ ಸಂತ ಮೇರಿ ಕಾರ್ಯಕ್ರಮದಲ್ಲಿ ಸಿಎಂ ಹೇಳಿಕೆ. ನಾನು ಕೈಗೊಂಡ ಅಮೆರಿಕ ಪ್ರವಾಸ ವೈಯಕ್ತಿಕ, ನನಗೆ ಯಾವುದೇ ರಾಜಕೀಯ ಆಹ್ವಾನಗಳು ಬಂದಿಲ್ಲ. ಎಕ್ಸ್ ಖಾತೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸ್ಪಷ್ಟನೆ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಗೆ ನರಕ ದರ್ಶನ. ನಾಳೆ ದರ್ಶನ್ ಬೇಲ್ ಅರ್ಜಿ ಸಲ್ಲಿಕೆ ಸಾಧ್ಯತೆ. ಜೈಲಾಧಿಕಾರಿಗಳಿಂದಲೇ ರಾಜ್ಯಾತಿಥ್ಯ ಬಯಲು. ನಾ ಸಿಎಂ ನಾನು ಸಿಎಂ, ಕೈ ಕೋಟೆಯಲ್ಲಿ ಜೋರಾಯಿತು ಕುರ್ಚಿ ಜಟಾಪಟಿ. ಡಿಕೆಶಿಗೆ ಎಂಬಿ ಪಾಟೀಲ್, ಶಿವಾನಂದ ಪಾಟೀಲ್ ಪೈಪೋಟಿ. ಹೊರಗೆ ಸಿದ್ದು ಪರ, ಒಳಗೆ ಸಿಎಂ ಕುರ್ಚಿಗೆ ಗಾಳ. ನಾಯಕರ ಕುರ್ಚಿ ಕಿತ್ತಾಟಕ್ಕೆ ಕೇಸರಿ ಪಡೆ ವ್ಯಂಗ್ಯ. ಇವರಿಂದ ಅಭಿವೃದ್ಧಿ ಸಾಧ್ಯವಿಲ್ಲ ಎಂದು ಆಕ್ರೋಶ.